ಶ್ರೀ ಬಾಲಭೈರವೇಶ್ವರ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ರಿ ಬೆಂಗಳೂರು ಶಾಲಾ ಜೀರ್ಣೋದ್ಧಾರ ಹಾಗೂ ಸಮಾಜ ಸೇವಾ ಹರಿಕಾರರಾದ ಶ್ರೀಯುತ ಅರವಿಂದ್ ರಾಘವನ್ ರವರು ಪಾಂಡವಪುರ ಬೀರಶೆಟ್ಟಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಮತ್ತು ಅಂಗನವಾಡಿ ಕೇಂದ್ರದ ಜೀರ್ಣೋದ್ಧಾರಕ್ಕೆ ಸಹಾಯಧನ ನೀಡಿ ಶಾಲೆಯ ಸೀಲಿಂಗ್ ಪ್ಯಾಚ್ ರಿಪೇರಿಗೆ ಅಂದಾಜು ಮೊತ್ತ ಮೂವತ್ತ ಐದು ಸಾವಿರ ಮತ್ತು ಶಾಲೆ ನಾಲ್ಕು ಕೊಠಡಿಗಳ ಒಳಗಿನ ಗೋಡೆಗಳಿಗೆ ಬಣ್ಣದ ವ್ಯವಸ್ಥೆಗೆ ಅಂದಾಜು ಮೊತ್ತ ಮೂವತ್ತ ಒಂಬತ್ತು ಸಾವಿರ ಹಾಗೂ ಅಂಗನವಾಡಿ ಕೇಂದ್ರಕ್ಕೆ ಅಂದಾಜು ಮೊತ್ತ ಇಪ್ಪತ್ತ ಒಂಬತ್ತು ಸಾವಿರದ ಆರು ನೂರುಗಳ ಮಕ್ಕಳಿಗೆ ಅನುಕೂಲವಾಗುವ ಪೀಠೋಪಕರಣಗಳು, ಚೇರ್, ರೈಟಿಂಗ್ ಟೇಬಲ್, ಬೀರು, ಕುಕ್ಕರ್ಗಳನ್ನು ನೀಡಿದ್ದಾರೆ. ಒಂದು ಲಕ್ಷಕ್ಕೂ ಹೆಚ್ಚಿನ ಅನುದಾನವನ್ನು ಸರ್ಕಾರಿ ಶಾಲೆ ಮತ್ತು ಅಂಗನವಾಡಿ ಕೇಂದ್ರದ ಅಭಿವೃದ್ಧಿಗೆ ಸಹಕರಿಸುವುದಾಗಿ ತಿಳಿಸಿದ್ದಾರೆ. ಸರ್ಕಾರಿ ಶಾಲೆ ಮತ್ತು ಅಂಗನವಾಡಿ ಜೀರ್ಣೋದ್ಧಾರ ಹಾಗೂ ಸಮಾಜ ಸೇವಾ ಹರಿಕಾರರಾದ ಶ್ರೀಯುತ ಅರವಿಂದ್ ರಾಘವನ್ ರವರಿಗೆ ಗ್ರಾಮಸ್ಥರ ಪರವಾಗಿ, ಶಾಲೆಯ ಶಿಕ್ಷಕರು, ಮಕ್ಕಳು, ಅಂಗನವಾಡಿ ಮಕ್ಕಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ಪಾಪ ಮಾಡ್ದ ನಡಿ ನೋಡಿ. ಎಲ್ಲ ಕುತ್ಕೊಳ್ರಿ ಕೆಳಗಡೆ, ಕೆಳಗಡೆ ಕುತ್ಕೊಳ್ರಿ. ಆ ಕಡೆ ಕುತ್ಕೊಳ್ರಪ್ಪ, ಬರ್ಬೇಡ್ರಿ ಈ ಕಡೆಗೆ.
ಆ, ಅರವಿಂದ್ ರಾಘವನ್ ಸರ್ ನಮ್ಮ ಪಾಂಡವಪುರ ಟೌನ್ ಬಿ ಶೆಟ್ಟಳ್ಳಿ ಅಂಗನವಾಡಿ ಕೇಂದ್ರಕ್ಕೆ ಆ, ಮಕ್ಕಳಿಗೆ ಉಪಯೋಗ ಆಗುವಂತಹ ಪೀಠೋಪಕರಣಗಳನ್ನ ನೀಡಿದ್ದಾರೆ. ಹದಿನೈದು ಚೇರು ಮಕ್ಕಳು ಕುತ್ಕೊಳ್ಳೋಂಥವು, ಮತ್ತೆ ರೈಟಿಂಗ್ ಟೇಬಲ್ ಮೂರು, ಮತ್ತೆ ಅಡುಗೆಗೆ ಉಪಯೋಗ ಅಂತಹ ಎರಡು ಕುಕ್ಕರ್ಗಳನ್ನ ಕೊಟ್ಟಿದ್ದಾರೆ ಹತ್ತು ಲೀಟ್ರದು, ಮತ್ತೆ ಬೀರು ಕೊಟ್ಟಿದ್ದಾರೆ. ನಮ್ಮ ಅಂಗನವಾಡಿಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಮತ್ತೆ ಮೇಲ್ಗಡೆ ಆ, ಸೋರುತ್ತೆ ತುಂಬಾನೇ, ಮೇಲ್ಛಾವಣಿನೂ ಸಹ ರೆಡಿ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ನಮ್ಮ ಅಂಗನವಾಡಿಯಿಂದ, ನಮ್ಮ ಬಿ ಶೆಟ್ಟಳ್ಳಿ ಆ, ಗ್ರಾಮಸ್ಥರಿಂದ ತುಂಬ ಹೃದಯದ ಧನ್ಯ ಧನ್ಯವಾದಗಳು ಅವರಿಗೆ.
ಧನ್ಯವಾದ.
ಆ ತಾಯಿ ಚಾಮುಂಡೇಶ್ವರಿ ಆಯುಸ್ಸು ಆರೋಗ್ಯ ಕೊಟ್ಟು ನೂರ್ ಕಾಲ ಅವ್ರನ್ನ ಸುಖವಾಗಿ ಚೆನ್ನಾಗಿ ಇಟ್ಟಿರ್ಲಿ ಅಂತ ಅವರು ಕೇಳ್ ಕೇಳ್ಕೊಂತೀವಿ.
ಧನ್ಯವಾದಗಳು ಹೇಳಪ್ಪ ಅವ್ರಿಗೆ. ಅರವಿಂದ್ ಸರ್ ಧನ್ಯವಾದಗಳು ಅಂತ ಹೇಳಪ್ಪ.
ತುಂಬಾ ತುಂಬಾ ತುಂಬ ಹೃದಯದ ಧನ್ಯವಾದಗಳು ಅವರಿಗೆ.
ಹೇಳ್ರಿ.
ಒಂದು ನಿಮಿಷ ಇರಿ ಮೇಡಮ್. ಮಕ್ಕಳ, ಇಲ್ಲಿ ನೋಡಿ,
ನಮಸ್ತೆ ಹೇಳ್ರಿ. ಆ ಕಡೆ ನೋಡ್ರಿ ಮೆ- ಮಾಮೂಲ್
ಹೇಳಿ
ಇಲ್ಲಿ ನೋಡಿ, ಇಲ್ಲಿ ನನ್ನ ನೋಡಿ.
ನೋಡ್ರಿ, ಅಲ್ಲಿ ನೋಡ್ರಿ ಮಾಮ ಹೇಳಪ್ಪ.
ಮಕ್ಕಳ.
ಎಲ್ರಿಗೂ ಚೇರ್ ಇಷ್ಟ ಆಯ್ತಾ? ಯಾರು
ಆಯ್ತು
ಹ್ಞೂ ಅಂತ ಹೇಳ್ರಿ
ಕೊಟ್ಟಿದ್ದು?
ಅಂತ ಹೇಳ್ರಿ. ಆಯ್ತು ಅಂತ ಹೇಳಪ್ಪ.
ಹೇಳಿ ಮಕ್ಕಳ. ರಾಘವನ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳಿ.
ಧನ್ಯವಾದಗಳು ಅಂತ ಹೇಳಿ.
ಅವ್ರಿಗೆ ಗೊತ್ತಾಗಲ್ಲ ಬಿಡಿ, ಇನ್ನ ಚಿಕ್ಕ ಮಕ್ಕಳು.
ಅರವಿಂದ್ ರಾಘವನ್ ಸರ್ಗೆ.
ತುಂಬ ಅವ್ರು ಕೊಟ್ಟಿರೋದ್ರಿಂದ ನಮ್ಮ ಅಂಗನವಾಡಿಗೆ ಮತ್ತು ನಮ್ಮ ಮಕ್ಳುಗಳಿಗೆ ತುಂಬ ತುಂಬಾ ಹೆಲ್ಪ್ ಆಗೈತೆ.
ತುಂಬ ಹೆಲ್ಪ್ ಆಯಿತು.
ಅವ್ರಿಗೆ ನಾವು ಹೇಳಕ್ ಆಗದಿರೋಷ್ಟು ತುಂಬ ತುಂಬಾ Thanks ಥ್ಯಾಂಕ್ಸ್ನ ಹೇಳ್ತಾ ಇದ್ದೀವಿ.
ಧನ್ಯವಾದ.